ಮದುವೆ ಆಗುವುದಕ್ಕೆ ಯಯಾತಿ ಮಹಾರಾಜ ಒಪ್ಪಿಕೊಂಡಿದ್ದಾನೆ. ಮಾಲೆಯನ್ನು ಬದಲಿಸಿಕೊಳ್ಳಿ. ಬಹಳ ಸಂತೋಷ ಆಯಿತು. ಕನ್ಯಾಸರೆಯಿಂದ ನನ್ನ ಮುಕ್ತನಾಗಿಸಿದ್ಯಪ್ಪ. ಇವಳನ್ನು ನಿನ್ನ ಕೈಗೆತ್ತಿಕೊಡುವುದರ ಜೊತೆಯಲ್ಲಿ ಇನ್ನೊಂದು ಸೂಚನೆ ಉಂಟಪ್ಪ.
ಯಾವುದದು?
ಅದು ಆ ಕಡೆ ನೋಡು.
ಕರೆದುಕೊಂಡೈದಿವಳ ಎನ್ನಾತ್ಮ ಭವೆಯನ್ನೇ ಪೊರೆವಂತೆ, ಕರೆದುಕೊಂಡೈದಿವಳ ನಿನ್ನಾತ್ಮ ಭವೆಯನ್ನೇ ಪೊರೆವಂತೆ,
ಮಹಾರಾಜ,
ಲೇಷಾಂಶ ನ್ಯೂನಮಿಲ್ಲದ ತೆರದಿ ಸ್ಮರಗೇಳಿ ಉಳಿದು,
ಲೇಷಾಂಶ ನ್ಯೂನವಿಲ್ಲದ ತೆರದಿ
ಸ್ಮರಗೇಳಿಯು ಉಳಿದು ಸತಿಯಂತೆ ಭಾವಿಸೆಂದರು.
ಯಯಾತಿ ಮಹಾರಾಜ, ನನ್ನ ಮಗಳನ್ನು ನೀನು ಮದುವೆಯಾಗಿದ್ದಿ, ತುಂಬಾ ಸಂತೋಷಗೊಂಡಿದ್ದೇನೆ ನಾನು.
ಓ ಹಾ, ಏನ್?
ಆದ್ರೆ ಓ ಆ ಕಡೆಯಲ್ಲಿ ನೋಡಿದೆ ನೀನು.
ಹಾ, ನೋಡ್ತಾ ಇದ್ದೇನೆ.
ಅವಳು ನನ್ನ ಮಗಳ ದಾಸಿಯಾಗಿದ್ದಾಳೆ.
ಓ
ನೀನು ಅವಳನ್ನು ನಿನ್ನ ಮನೆ ಕರ್ಕೊಂಡು ಹೋಗ್ಬೇಕು.
ಹಾ, ಆಯ್ತು, ಕರ್ಕೊಂಡು ಹೋಗ್ತೇನೆ, ಏನ್ ತೊಂದ್ರೆ ಇಲ್ಲ.
ಎಂತದ ಕತೆ ಹೇಳಿ ಅಪ್ಪಯ್ಯ.
ಓ, ಅದು ಬಿಟ್ಟು ಆಯ್ತಲ್ಲ.
ಮತ್ತೆ
ಹಾ
ಅವಳನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗಬೇಕು.
ಆಯ್ತು.
ರತಿ ಕೇಳಿ ಒಂದುಳಿದು
ಹಾ,
ನನ್ನ ಮಗಳಂತೆ, ಅಂದ್ರೆ ನಿನ್ನ ಸತಿಯಂತೆ ಅವಳನ್ನು ಕಂಡುಕೊಳ್ಬೇಕು.
ಅಯ್ಯೋ ದೇವರೊಡೆ, ಹಾಗೆ ನೋಡ್ಕೊಳ್ತೇನೆ.
ಏನು ಏನು ಉತ್ಸಾಹವಿಲ್ಲ.
ಅಯ್ಯೋ ಅಪ್ಪಯ್ಯ, ನೀವು ಮತ್ತೆ ಹೆಂಡತಿಯಾಗಿ ನೋಡಿಕೊಳ್ಬೇಕು, ಹೆಂಡತಿಯಾಗಿ ನೋಡಿಕೊಳ್ಬೇಕು.
ಹೌದು, ನಿನ್ನ ಹೆಂಡತಿಯನ್ನು ಹೇಗೆ ನೋಡಿಕೊಳ್ತೀಯೋ ಹಾಗೆ ಅವಳು ನೋಡಿಕೊಳ್ಳತಕ್ಕದ್ದು.
ಹಾ ಆಯ್ತು ಆಯ್ತು, ಹಾಗೆ.
ಅದು ನಿಬಂಧನೆ ಸರಿ ಹೇಳಿ ಅಪ್ಪಯ್ಯ.
ರತಿ ಕೇಳಿ ಒಂದುಳಿದು,
ಹಾ ಹಾ
ಅದೇನೋ ಇನ್ನೊಮ್ಮೆ ಗಟ್ಟಿ ಹೇಳಿ.
ರತಿ ಕೇಳಿ ಒಂದುಳಿದು
ಹಾ
ಸತಿ ಅಂತ
ಸತಿಯಂತೆ ಲೇಷಾಂಶವು ನ್ಯೂನವಿಲ್ಲದ ತೆರದಿ ನೋಡಿಕೊಳ್ಳಬೇಕಾಗ್ತದೆ.
ಆಯ್ತು.
ಎಚ್ಚರಲ್ಲಿ ಮಗಳಲ್ಲಿ ಒಳ್ಳೆಯದಾಗಲಿ ಮಗ, ಹೋಗಿ ಬನ್ನಿ.
ಹೋಗಿ ಬರ್ತೀವಪ್ಪಯ್ಯ. ಎಲ್ಲ ಮೇಲೆ ಮತ್ತೆ ಆಗ್ಬೇಕು. ಬಾ ಬಾ ಬಾ.
ದೋಷ ಇಳೆಯದಿಪ ಬುಧರಿಂಗೆ ಶಾಸ್ತ್ರೋಕ್ತದಲ್ಲಿ ದಾನವ ವಿರಚಿಸಿ.
ದೇವಯಾನಿಯನ್ನ ಕೈ ಹಿಡಿದು ಕೆಲವು ಕಾಲಗಳೇ ಕಳೆದು ಹೋದವು. ಆಶ್ರಮ ಪ್ರದೇಶದಲ್ಲಿ ಬೆಳೆದಂತ ಅವಳಿಗೆ ಅರಮನೆಯಲ್ಲಿ ಕಷ್ಟ ಆಗುತ್ತದೆ ಅಂತ ನಾನು ಭಾವಿಸಿದ್ದೆ. ಛೇ, ಎಷ್ಟು ಚೆನ್ನಾಗಿ ಹೊಂದಾಣಿಕೆಯನ್ನ ಮಾಡಿಕೊಂಡು ಎಲ್ಲವನ್ನ ತಿಳಿದು ಹೇಗೆ ಬದುಕನ್ನು ನಡೆಸುತ್ತಾ ಇದ್ದಾಳೆ. ನನ್ನ ಹಾಗೂ ದೇವಯಾನಿಯ ದಾಂಪತ್ಯದ ಜೀವನದ ಪ್ರತೀಕವೆನ್ನುವ ಹಾಗೆ ಇಬ್ಬರು ಗಂಡು ಮಕ್ಕಳಿಗೆ ಜನ್ಮವನ್ನು ನೀಡಿದ್ಲಲ್ಲ. ಹುಟ್ಟಿದಂತಹ ಮಕ್ಕಳಿಗೆ ಯದು ತೂರ್ವಸು ಎನ್ನುವ ಹಾಗೆ ನಾಮಕರಣವನ್ನು ಕೂಡ ಮಾಡಿದ ಹಾಗಾಯಿತು. ಅಲ್ಲ, ಯೋಚನೆ ಮಾಡುವುದು, ನನ್ನ ಹೆಂಡತಿ ಮಾತ್ರ ಹೀಗೆಯಾ, ಪ್ರಪಂಚದಲ್ಲಿರುವ ಎಲ್ಲ ಹೆಂಗಸರು ಹೀಗೆಯಾ ಅಂತ.
ಏನವ? ಯಾಕೆ?
ಮದುವೆಯಾದ ಹೊಸ್ತರಲ್ಲಿ ನೋಡಬೇಕು, ಅಯ್ಯೋ ನಮ್ಮ ಬೆನ್ನು ಬಿಟ್ಟಿರುವುದೇ ಇಲ್ಲ, ನೀನೇ ಚಿನ್ನ, ನೀನೇ ಬಂಗಾರ, ನೀನೇ ಪ್ರಪಂಚ.
ಹ್ಮ್
ಅದೇ ಕೈಗೊಂದು ಮಗು ಬಂತ ಪ್ರಪಂಚದಲ್ಲಿ ಗಂಡ ಇದ್ದಾನೆನ್ನುವುದನ್ನೇ ಮರೆತು ಬಿಡ್ತಾರೆ.
ಹ್ಮ್ ಹ್ಮ್
10 ಬಾರಿ ಕೂಗಿದ್ರು ಒಂದು ಬಾರಿ ಹೂ ಹೇಳಲಿಕ್ಕೆ ಕಷ್ಟ ಅಲ್ವಾ?
ಅದೇ.
ಅವರದ್ದೇ ಆದ ಸಮಸ್ಯೆ ಇರ್ತದೆ.
ಹ್ಮ್
ಆದ್ರೆ ನಮಗೂ ಸುಖ ಬೇಕು ಅಂದಾವಾಗ ಒದಗಿ ಬರುವುದಿಲ್ಲಲ್ಲ, ಅದೇ ಬೇಸರ ಆಗುವುದು. ಆದ್ರೆ ಇತ್ತೀಚೆಗೆ ಒಂದು ಯೋಚನೆ ಬರ್ತಾ ಉಂಟು ನನಗೆ.
ಹ್ಮ್
ಆವತ್ತು ದೇವಯಾನಿಯನ್ನ ಮದುವೆಯಾಗಿ ಬರುವ ಆ ಕಾಲಕ್ಕೆ ಅವಳ ದಾಸಿಯಾದಂತಹ ಶರ್ಮಿಷ್ಠೆಯೂ ಬಂದವಳಿದ್ದಾಳೆ.
ಹ್ಮ್ ಹ್ಮ್
ಮೊದಲೇ ಗುರುಗಳು ಎಚ್ಚರಿಸಿದ್ರು, ಇವಳಿಗೂ ಏನೂ ಕೊರತೆ ಆಗಬಾರದು ಅಂತ.
ಹ್ಮ್
ಇಷ್ಟು ದಿವಸ ಆಯ್ತು ನೋಡಿ, ಒಂದು ದಿವಸವೂ ಅವಳ ಯೋಗಕ್ಷೇಮವನ್ನು ನಾನು ವಿಚಾರಿಸಿದವನೇ ಅಲ್ಲ.
ಹಾ
ಪಾಪ ಯಾವ ಕಷ್ಟದಲ್ಲಿದ್ದಾಳೋ ಏನು.
ಅಲ್ವಾ?
ಯಾವುದಕ್ಕೂ ಮೊದಲು ಅವಳು ಮನೆಗೊಂದು ಹೋಗಿ ಒಂದ್ಸಾರಿ ವಿಚಾರಣೆ ಮಾಡ್ಕೊಂಡು ಬರುವುದೇ ಒಳ್ಳೇದಂತ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಆ ನೋಡ್ತೇನೆ.
ಎನ್ನ ಯೌವನದಲ್ಲಿ, ಎನ್ನ ಯೌವನದಲ್ಲಿ ರತಿ ಸುಖವನ್ನು ಕೊಡುತ್ತೀಗ ಪತಿಯ ಕಾಣದೆ ಬನ್ನ ಬಡುತ್ತಿಗುದಾಯ್ತು ಶಿವ ಶಿವ ಎನ್ನುತ್ತಲೇ ಶೋಕಿಸುತ್ತಲೇ. ಆ
ಶಿವನೇ, ಏನಾಯಿತು ನನ್ನ ಜೀವನ? ಏನೋ ಆದ ಬಳಿಕಂತ ನನ್ನ ಬದುಕು ಇನ್ನೇನೋ ಆಯಿತು. ಹೇಳಿಕೊಳ್ಳುವುದಕ್ಕೆ ಕುಮಾರಿ ನಾನು. ಆದ್ರೆ ಆತ್ಮೀಯಳ ದಾಸಿಯಾಗಿ ಜೀವನ ಪರ್ಯಂತ ಅವಳ ಜೊತೆಯಲ್ಲಿರಬೇಕಂತ ಪರಿಸ್ಥಿತಿ ನನ್ನ ಪಾಲಿಗೆ. ಅವಳ ದಾಸಿ ನಾನಾದೆ ಎಂಬ ಕಾರಣಕ್ಕಾಗಿ ಕಾಲದಲ್ಲಿ ದುಃಖಿಸ್ತಿರುವುದಲ್ಲ, ಆದ್ರೆ ನನ್ನ ಬದುಕಿನ ಕುರಿತಾಗಿ ನನಗೆ ಯೋಚನೆಯಾಗುವುದು. ನನ್ನ ವಯಸ್ಸಿನ ಹೆಣ್ಣು ಮಕ್ಕಳೆಲ್ಲ ಈಗಾಗಲೇ ಮದುವೆಯಾಗಿ ಪತಿ ಸುತರ ಜೊತೆಯಲ್ಲಿ ಅದೆಷ್ಟು ಸಂತೋಷದಿಂದ ಜೀವನವನ್ನು ನಡೆಸ್ತಾ ಇದ್ದಾರೆ. ಕೇವಲ ಒಬ್ಬ ವ್ಯಕ್ತಿಗೆ ಮಗಳಾದ್ರೆ ಸಾಲದು, ಹೆಣ್ಣಾಗಿ ಹುಟ್ಟಿದ ಮೇಲೆ ಒಬ್ಬ ವ್ಯಕ್ತಿಗೆ ಸತಿಯಾದ್ರೆ ಸಾಲದು, ಅವಳ ಜೀವನ ಎನ್ನುವುದು ಪರಿಪೂರ್ಣ ಆಗುವುದು ತಾಯ್ತನದಲ್ಲಿ ಅಂತ ಹೇಳಿದ್ದಾರೆ. ಅವಳ ದಾಸಿಯಾಗಿರುವಂತಹ ನನಗೆ ಮದುವೆ ಇಲ್ಲ, ಮತ್ತೆ ತಾಯ್ತನ ಎಲ್ಲಿ ಪ್ರಾಪ್ತಿಯಾಗುವುದಕ್ಕೆ ಸಾಧ್ಯವಿದೆ. ಹಾಗಂತ ಈ ನನ್ನ ಅಂತರಂಗದ ನೋವನ್ನು ನಾನು ಯಾರಲ್ಲಿ ಹೇಳಿಕೊಳ್ಳಲಿ? ಯಾರಲ್ಲಿ ಹೇಳಿದ್ರೆ ಅದಕ್ಕೆ ಸರಿಯಾದಂತಹ ಪ್ರಯೋಜನ ಸಿಕ್ಕೀತು? ಬದುಕೇ ಹಾಳಾಗಿ ಹೋಯಿತು ಭಗವಂತ, ಬದುಕಿ ಹಾಳಾಗಿ
ಎಂದು ನಾನು ತೆರದಿ ಸ್ವರಗತಿಯಿಂದ ಅಳಲುತ್ತಲಿರಲು ಜನಪತಿ ಬಂದನ ಉದ್ಯಾನಕ್ಕೆ ದೂರದಿ ಕಂಡು ಮುದತಾಲಿ ಚಂದದಿ ಅಭಿನಮಿಸಿ ಪೀಠವ ತಂದಿರಿಸಿ ಪಾದ್ಯಾರ್ಘ್ಯವೆಸಗುತ್ತ.
ಪ್ರಭು, ಈ ಕಾಲದಲ್ಲಿ ನನ್ನ ಕಣ್ಣುಗಳನ್ನೇ ನಂಬದಂತಾಗಿದೆ.
ಓ, ಯಾಕೋ ಏನು?
ಇಂಥ ಒಂದು ಸ್ಥಳಕ್ಕೆ ನೀವು ಬರುತ್ತೀರಿ ಅಲ್ಲ, ಈ ಸ್ಥಳದಲ್ಲಿ ನಿಮ್ಮನ್ನ ಕಾಣುವಂತಹ ಸೌಭಾಗ್ಯ ನನ್ನ ಪಾಲಿಗೆ ಒದಗುತ್ತದೆ.
ಹಾ ಹಾ, ಯಾವಾಗಲೂ ಬರಬೇಕಾಗಿತ್ತು, ಈ ವರ್ಷ ಆದ್ರೂ ಬಂದಲ್ಲ ಇಲ್ಲಿಗೆ.
ಆದ್ರೆ ನಿಜವಾಗಿ ಪ್ರಜೆಯಾಗಿರುವಂತಹ ನನಗೆ ನೀವೇ ದೇವರು.
ಹಾ
ಆದ್ರೆ ನಮ್ಮೆಲ್ಲರಿಗೂ ದೇವರು ಅಂತ ಹೇಳಿದ್ರೆ ಕಣ್ಣಿಗೆ ಕಾಣದಿರುವಂತಹ ಯಾವುದೋ ಒಂದು ಶಕ್ತಿ.
ಹಾ
ನೀವಾಗಿ ಇಲ್ಲಿಗೆ ಬಂದಿದ್ದು ಎನ್ನುವುದಕ್ಕಿಂತಲೂ ಆ ದೇವರೇ ಇಲ್ಲಿಯ ತನಕ ಕಳುಹಿಸಿಕೊಟ್ಟ ಅಂತ ಭಾವಿಸ್ತೇನೆ.
ಹಾ, ಒಳ್ಳೆ ಮಾತಿದು, ಒಳ್ಳೆ ಮಾತು. ನಾನಾಗ ಬಂದದ್ದಲ್ಲಪ್ಪ, ದೇವರೇ ಕಳಿಸ್ಕೊಟ್ಟದ್ದು.
ದೊರೆಗಳೇ, ಏನಾದ್ರೂ ಮುಖ್ಯವಾದಂತಹ ಕೆಲಸ ಇರುತ್ತಿದ್ರೆ ಹೇಳಿ ಕಳಿಸಿದ್ರೆ ನಾನೇ ಓಡೋಡಿ ಬರುತ್ತಾ ಇದ್ದೆ.
ಹಾ, ನೀನ್ ಅಲ್ಲಿಗೆ ಬಂದ್ರೆ ಕೆಲಸ ಆಗುದಿಲ್ಲ ಅಂತ ಗೊತ್ತಾಗಿ ಇಲ್ಲಿಗೆ ಬಂದದ್ದು ನಾನು.
ಇಲ್ಲಿಗೆ ಬಂದಿರಲ್ಲ, ನಿಮ್ಮ ಕೆಲಸ ಏನೆನ್ನುವುದನ್ನ ಹೇಳುವ ಮುಂಚಿತವಾಗಿ ನನ್ನ ಅಂತರಂಗವನ್ನು ತೋಡಿಕೊಳ್ಳುವುದಕ್ಕೊಂದು ಅವಕಾಶ ಉಂಟ?
ಹಾ, ಎಲ್ಲ ಬಿಚ್ಚಿಡಬಹುದು.
ಅವತರಿಸು ಭಿನ್ನಪವ, ಅವತರಿಸು ಭಿನ್ನಪವ, ಅವನೇ ಪತಿ ನೀನು ಪವಣೆಗೊಳಿಸು ಸ್ವರನು ವಿವರಿಸುವುದೇನು, ಪವಣಗೊಳಿಸುವ ಸ್ಮರನು ವಿವರಿಸುವುದೇನು, ಅವತರಿಸು ಭಿನ್ನ ಪವನವನಿಪತಿ ನೀನು ಭವನೆಗೊಳಿಸುವ ಸ್ಮರನು ವಿವರಿಸುವುದೇನೋ ಭವನೆಗೊಳಿಸುವ ಸ್ಮರನು ವಿವರಿಸುವುದೇನೋ. ಭವನೆಗೊಳಿಸುವ ಸ್ಮರನು ವಿವರಿಸುವುದೇನೋ. ತವಕದೊಳು ಬೆರೆದೆನ್ನ ಕುವರ ರತ್ನವ,
ಏನು
ತವಕದೊಳು ಬೆರೆದೆನ್ನ, ತವಕದೊಳು ಬೆರೆದೆನ್ನ ಕುವರ ರತ್ನವನು ಲವಲವಿಕೆಯೊಳಗೀಯಬೇಕು, ಲವಲವಿಕೆಯೊಳಗೀಯಬೇಕು ಕುವರ ರತ್ನವನು ಲವಲವಿಕೆಯೊಳಗೀಯಬೇಕು ಬೇಡುವೆನು.
ಪ್ರಭು,
ತವಕಗಳು ಬೆರೆದೆನ್ನ ಕುವರ ರತ್ನವನ್ನು ಲವಲವಿಕೆಯೊಳಗೆಯಬೇಕು ಬೇಡುವೆನು, ಲವಲವಿಕೆಯೊಳಗೆಯಬೇಕು ಬೇಡುವೆನು.
ಪ್ರಭು, ಕುಳಿತುಕೊಳ್ಳಬೇಕು.
ತೊಂದರೆ ಇಲ್ಲ.
ಕುಳಿತಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ, ಅದಕ್ಕೆ ಎದ್ದು ಬಂದೆ.
ನಿಮ್ಮ ಹೆಂಡತಿಯ ದಾಸಿ ನಾನು. ಈ ಕಾಲದಲ್ಲಿ ಅಂತರಂಗವನ್ನು ನಿವೇದನೆ ಮಾಡಿಕೊಳ್ಳಬೇಕು ಎನ್ನುವ ಹಾಗೆ ನನಗೆ ಆಸೆ ಆಯಿತು.
ಒಳ್ಳೆಯದು. ಆಗಲಿ,
ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ.
ಏನು ಮುಚ್ಚಿಡುವುದು ಬೇಡ, ಎಲ್ಲ ಬಿಚ್ಚಿಡಬಹುದು.
ಆದರೆ ಈ ಹೊತ್ತಿನಲ್ಲಿ ಅಂತರಂಗವನ್ನು ಬಿಚ್ಚಿಡುವುದಕ್ಕೆ ಅವಕಾಶ ತಾವೇ ಕೊಡಬೇಕು.
ಅಂತರಂಗ ಆಯ್ತಪ್ಪ.
ಪ್ರಭು, ಪ್ರಜೆ ನಾನು ನಿಮ್ಮ.
ಓ, ಹಾಗೆಲ್ಲ ಹೇಳಬಾರದು, ತಾತ್ಸಾರ ಇಲ್ಲ ನಮಗೆ.
ಅಲ್ಲ, ಇಷ್ಟೊಂದು ಧೈರ್ಯ ಮಾಡುವುದಕ್ಕೆ ಕಾರಣ ಇದೆ.
ಏನು?
ನೀವು ತ್ರಿಕಾಲದಲ್ಲಿ ಡಂಗುರ ಹೊಡೆಸ್ತಿರುವುದನ್ನು ನಾನು ಕೇಳಿದ್ದೇನೆ. ಪ್ರಜೆಗಳಾದಂತಹ ನಿಮ್ಮ ಪಾಲಿಗೆ ಎಂತಹ ಒಂದು ಸಮಸ್ಯೆ ಬಂದರೂ ಅದನ್ನು ಬಂದು ನನ್ನಲ್ಲಿ ಹೇಳಿಕೊಳ್ಳಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇನೆ ಎಂದು ಹಾಗೆ ಡಂಗುರ ಹೊಡೆಸ್ತಾ ಇದ್ದವು.
ಹಾ, ಹೌದೌದು.
ಆ ನೆಲೆಯಲ್ಲಿ ಧೈರ್ಯದಿಂದಲೇ ಹೇಳಿಕೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದೇನೆ.
ಏನು? ಹಾ, ಹೇಳು ಹೇಳು.
ಪ್ರಭು,
ಓ,
ನನ್ನನ್ನು ಸರಿಯಾಗಿ ನೋಡಿದ್ದೀರಾ?
ಹಾ, ನೋಡ್ತಾ ಇದ್ದೇನೆ.
ಏನ್ ನೋಡಿದ್ರೆ ಏನು ಪ್ರಯೋಜನ?
ಯಾಕೆ,
ವ್ಯರ್ಥ ಜೀವನ ಅಲ್ವೇ ಪ್ರಭು, ನನ್ನದು ವ್ಯರ್ಥ ಜೀವನ ಅಲ್ವೇ?
ಏನಾದ್ರೂ ಊಟಕ್ಕೆ ವಸತಿಗೆ ಕೊರತೆ ಆಯ್ತಾ ಇಲ್ಲಿ?
ಯಾವುದೇ ಕೊರತೆ ಮಾಡಿದವರು ನೀವಲ್ಲ.
ಹಾ
ಬಹುಶಃ ಆವತ್ತು ಶುಕ್ರಾಚಾರ್ಯರು ಹೇಳಿದಂತಹ ಮಾತಿಗೆ ಎಲ್ಲಿಯೂ ಲೋಪ ಬಾರದ ಹಾಗೆ ನಿಮ್ಮ ಹೆಂಡತಿ ದೇವಯಾನಿಯನ್ನ ನೋಡಿಕೊಂಡ ಬಗೆಗಿಂತಲೂ ನನ್ನನ್ನ ಚೆನ್ನಾಗಿ ನೋಡಿಕೊಂಡಿದ್ದೀರಿ ಎನ್ನುವಂತ ವಿಶ್ವಾಸ ನನಗಿದೆ.
ಹಾ ಹಾ, ನೇರ ನಾ ಬಾರದೆ ಹೋದ್ರೂ ಬದಲಿ ವ್ಯವಸ್ಥೆಗೆಲ್ಲ ಜನ ಕಳುಹಿಸಿಕೊಟ್ಟಿದ್ದೆ.
ಎಲ್ಲ ವ್ಯವಸ್ಥೆಯನ್ನ ಮಾಡಿದವರು ಎಂಬಲ್ಲಿಗೆ ಅವಳ ಜೀವನ ಎನ್ನುವುದು ಪರಿಪೂರ್ಣ ಆಗುವುದಿಲ್ಲ.
ಆ ಓ
ಹೆಣ್ಣಿನ ಬದುಕು ಪೂರ್ಣ ಆಗಬೇಕು ಅಂತಾದ್ರೆ ಅದು ತಾಯ್ತನದಿಂದಲೇ ಮಾತ್ರ ಸಾಧ್ಯ.
ಹಾ ಹ್ಮ್ ಓ
ಪ್ರಭು, ನನಗೆ ಮದುವೆ ಇಲ್ಲ, ಮಕ್ಕಳಿಲ್ಲ ಅಂತಾದ್ರೆ ಜೀವನದಲ್ಲಿ ಬದುಕು ಅರ್ಥಶೂನ್ಯವಾದದ್ದು ಅಲ್ವೇ ಹೇಳಿ?
ಹಾ ಹಾ, ಹೌದು ಹೌದೌದು.
ಆದ್ದರಿಂದ ನನ್ನ ಸೇರಬೇಕು, ನನಗೆ ಪುತ್ರ ರತ್ನವನ್ನ ನೀಡಬೇಕು, ನನ್ನ ಬದುಕನ್ನ ಸಾರ್ಥಕಗೊಳಿಸಿಕೊಳ್ಳಬೇಕು ಎನ್ನುವಂತ ಆಸೆ ಪ್ರಭು.
ಹ್ಮ್ ಒಂದು ಸಮಸ್ಯೆ ಉಂಟಲ್ಲ.
ಸರಸಿ ಜಾಂಬಕಿ ನಿನ್ನ ಪರಿಕಿಸಿ ಸರಸಿ ಜಾಂಬಕಿ, ಸರಸಿ ಜಾಂಬಕಿ ನಿನ್ನ ಪರಿಕಿಸಿದ ಪರಿಕಿಸಿದ ಸ್ಮರನೆನ್ನ ಬಾಧಿಪನು, ಸ್ಮರ ಬಾಧಿಪನು ಎಲ್ಲ ಸ್ಮರ ಬಾಧಿಪನು, ಸ್ಮರನೆನ್ನ ಬಾಧಿಪನು.
ಏನು
ಗುರು ಶುಕ್ರಾಚಾರ್ಯರು ರತಿ ಕೇಳಿ ಉಳಿದು ಉಪಚರಿಸೆಂದು ಪೇಳಿಗರು. ಗುರು ಶುಕ್ರಾಚಾರ್ಯರು ರತಿ ಕೇಳಿ ಉಳಿದು ಉಪಚರಿ ಎಂದು ಪೇಳಿಗರು. ಉಳಿ ಉಪಚರಿ ಎಂದು ಪೇಳಿಗರು. ಗುರು ಶುಕ್ರಾಚಾರ್ಯರು ರತಿ ಕೇಳಿ ಉಳಿದು ಉಪಚರಿಸೆಂದು, ರತಿ ಕೇಳಿ ಉಳಿದು ಉಪಚರಿಸೆಂದು ಪೇಳಿಗರು, ಉಪಚರಿಸೆಂದು ಪೇಳಿಗರು. ಸರಸಿ ಜಾಂಬಕಿ ನಿನ್ನ ಪರಿಗಿಸಿದ ರವ್ಯ ಸ್ಮರಣೆಲ್ಲ ಬಾಧಿಪನು ಬಾಧಿಪನು.
ಶರ್ಮಿಷ್ಠೆ, ಛೇ, ಈ ಪ್ರಾಯದಲ್ಲಿ ಗಂಡು ಹೆಣ್ಣು ಒಬ್ಬರಿಂದ ಒಬ್ಬರು ಆಕರ್ಷಿತರಾಗುವುದು ಸಹಜವಾದದ್ದೇ.
ತಪ್ಪು ಆಡಿದನೆ. ಹೌದು ಪ್ರಭು.
ನೀನೇನು ಅಂತರಂಗವನ್ನ ನನ್ನ ಮುಂದೆ ಬಿಚ್ಚಿಟ್ಟಿದ್ದೀಯಾ? ನಾನು ಇಷ್ಟು ಸಮಯ ಅದನ್ನು ಹೇಳುವುದಕ್ಕಾಗದೆ ಒದ್ದಾಡ್ತಾ ಇದ್ದೇನೆ.
ಅಂದರೆ
ಸತ್ಯ ಹೇಳ, ಯಾವಾಗ ಮದುವೆಯ ಮಂಟಪದಲ್ಲಿ ನಾನು ನಿನ್ನನ್ನ ಕಂಡನೋ ಆ ದಿವಸವೇ ನನ್ನ ಮನಸ್ಸನ್ನ ಸೂರೆಗೊಂಡವಳು ನೀನು.
ನಿಮ್ಮನ್ನ ಸೂಕ್ಷ್ಮವಾಗಿ ಗಮನಿಸಿದ್ದೆ ನಾನು.
ಯಾವಾಗ ಕಂಡ ಮೇಲೆ ಆ ಸ್ಮರ ನನ್ನನ್ನ ಕ್ಷಣ ಕ್ಷಣಕ್ಕೂ ಬಾಧಿಸುತ್ತಾ ಇದ್ದಾನೆ.
ಆಹಾ, ಏನು ಪ್ರಭು?
ಆದ್ರೆ ಏನು ಮಾಡೋಣ ಹೇಳು? ಆಸೆ ಉಂಟು, ಅನುಭವಿಸುವುದಕ್ಕೆ ಅವಕಾಶ ಇಲ್ಲದೆ ಇದ್ದಾಗಿದೆ.
ಯಾಕೆ ದೊರೆಗಳೇ?
ಆವತ್ತು ದೇವಯಾನಿಯನ್ನ ಮದುವೆ ಮಾಡಿಸಿ ಕೊಡುವ ಆ ಕಾಲಕ್ಕೆ ಗುರುಗಳಾದಂತಹ ಶುಕ್ರಾಚಾರ್ಯರು ದುಂಟು ಶರ್ಮಿಷ್ಠೆಯನ್ನು ನಿನ್ನ ಜೊತೆಯಲ್ಲಿ ಕಳುಹಿಸಿಕೊಡ್ತೇನೆ.
ಏನು
ನನ್ನ ಮಗಳನ್ನ ನೋಡಿಕೊಂಡ ಹಾಗೆ ನೀನು ನೋಡ್ಕೊಳ್ಬೇಕು. ಆದರೆ ರತಿ ಕೇಳಿ ಒಂದುಳಿದು ಅಂತ ಹೇಳಿದ್ರು.
ಆಡಿದ್ರು ಆಡಿದ್ರು.
ಎಲ್ಲಿಯಾದರೂ ಅದೊಂದು ವಿಷಯ ಬಾರದೆ ಇದ್ದದಿದ್ರೆ ಇಷ್ಟೊತ್ತಿಗೆ ನಾವಿಬ್ಬರು ಸ್ವರ್ಗ ಸುಖವನ್ನು ಕಾಣಬಹುದಾಗಿತ್ತು. ಏನು ಮಾಡೋಣ, ಅವರ ಮಾತನ್ನ ಮೀರ್ಲಿಕ್ಕಾಗುವುದಿಲ್ಲ. ಮೀರಿದ್ರೆ ಎಲ್ಲಿಯಾದ್ರೂ ಅವರು ನನಗೆ ಶಾಪ ಕೊಟ್ಟು ಶಿಕ್ಷಿಸ್ತಾರೆ ಎನ್ನುವ ಭಯದಲ್ಲಿ ನಾನಿದ್ದೇನೆ.
ಪರಿಹಾರವನ್ನು ಸೂಚಿಸಲೇ
ಏನು
ಸ್ವರ ಕೇಳಿ ಪರಿಹಾಸ್ಯದೆ ಸ್ವರ ಕೇಳಿ ಪರಿಹಾಸ್ಯದೆ ಗೋರಕ್ಷಣ ಪರಹಿಂಸ ಪರಿಣಯದೆ, ಗೋರಕ್ಷಣ ಪರಹಿಂಸ ಪರಿಣಯದೆ. ತರುಣಿಯರೊಡನೆ ತರುಣಿಯರೊಡನೆ ಸಲ್ಲಾಪ, ತರುಣಿಯರೊಡನೆ ಸಲ್ಲಾಪ ಪ್ರಾಣೋಪದ್ರವಿರುವ ಕಾಲದೆ ಸಟೆಯಾಡೆ ದೋಷಗಳುಂಟೆ. ತರುಣಿಯರೊಡನೆ ಸಲ್ಲಾಪ ಪ್ರಾಣೋಪದ್ರ ಇರುವ ಕಾಲದಿ ಸಟೆ ಆಡೆ ದೋಷಗಳುಂಟೆ. ಸ್ವರಕೇಳಿ ಪರಿಹಾಸ್ಯದಿ ಗೋರಕ್ಷಣ ಪರಗಿಂಸ ಪರಿಣಯದಿ, ಗೋರಕ್ಷಣ ಪರಗಿಂಸ ಪರಿಣಯದಿ. ತರುಣಿಯರೊಡನೆ ಸಲ್ಲಾಪ ಪ್ರಾಣೋಭದ್ರ ಇರುವ ಕಾಲದಿ ಸಟೆ ಆಡೆ ದೋಷಗಳುಂಟೆ, ಇರುವ ಕಾಲದಿ ಸಟೆ ಆಡೆ ದೋಷಗಳುಂಟೆ. ಕೇಳಿ ಪರಿಹಾಸ್ಯದಿ ಗೋರಕ್ಷಣ ಪರಹಿಂಸ ಪರಿಣಯದಿ.
ಪ್ರಭು,
ಯೋಗ ಇಲ್ಲ ಬಿಡು ನಿನ್ನನ್ನು ಸೇರ್ಲಿಕ್ಕೆ ನನಗೆ.
ಹಾಗೆ ಆಡಲೇಬಾರದು.
ಹಾ
ನೀವು ಒಂದು ಮುಖದಲ್ಲಿ ಮಾತ್ರ ಯೋಚನೆ ಮಾಡಿದ್ದೀರಿ.
ಹ್ಮ್
ನಿಜವಾಗಿ ನಾವಿಬ್ಬರು ಈ ಹೊತ್ತಿನಲ್ಲಿ ಒಂದಾಗುವುದಕ್ಕೆ ಆ ಒಂದು ಗುರುಗಳಂತ ಶುಕ್ರಾಚಾರ್ಯರ ಆ ಮಾತು ಅಡ್ಡ ಗೋಡೆಯಾಗಿ ನಿಂತಿದೆ ಅಲ್ವೇ ಹೇಳಿ?
ಹಾ ಹಾ ಏನು ಯಾವುದು?
ಅದೇ ನಾವಿಬ್ಬರು ಸೇರುವುದಕ್ಕೆ ಹಾಗೆ ಹೇಳಿದ್ರಲ್ಲ,
ಹಾ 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 ಸತಿಯಂತೆ ನೋಡಬೇಕು, ರತಿ ಕೇಳಿ ಬಿಟ್ಟು.
ಒಂದುಳಿದು.
ಹಾ ಹ್ಮ್
ಆದರೆ ಅವರ ಅಂತರಂಗ ಏನೆನ್ನುವುದನ್ನ ಸ್ಪಷ್ಟವಾಗಿ ಹತ್ತಿರದಿಂದ ತಿಳಿದವಳು ನಾನು.
ಏನದು?
ಅವರ ನೀತಿಯಂತೆ ಇಂಥ ಒಂದು ಕಾಲದಲ್ಲಿ ನಾವು ವ್ಯವಹರಿಸಬೇಕಾಗಿದೆ.
ಹಾ
ಅವರು ಶುಕ್ರ ನೀತಿ ಏನು ಹೇಳುತ್ತದೆ?
ಹಾ.
ಗೋವುಗಳನ್ನು ರಕ್ಷಣೆ ಮಾಡುವಂತಹ ಕಾಲದಲ್ಲಿ, ಯಜ್ಞ ಸಂರಕ್ಷಣೆ ಮಾಡುವಂತಹ ಹೊತ್ತಿನಲ್ಲಿ, ಗೋ ಬ್ರಾಹ್ಮಣರನ್ನ ಕಾಪಾಡುವಂತಹ ಕಾಲದಲ್ಲಿ, ಮುಖ್ಯವಾಗಿ ರತಿಕೇಳಿಯ ಸಮಯದಲ್ಲಿ, ಅಂದ್ರೆ ಗಂಡು ಹೆಣ್ಣುಗಳು ಒಂದಾಗುವಂತಹ ಕಾಲದಲ್ಲಿ ಸಟೆಯನ್ನ ಆಡಿದ್ರೆ ದೋಷ ಇಲ್ಲ ಎನ್ನುವ ಹಾಗೆ ಶುಕ್ರ ನೀತಿ ಇದೆ.
ಹಾ.
ಈ ಹೊತ್ತಿನಲ್ಲಿ ಗಂಡು ಹೆಣ್ಣಾದಂತ ನಾವು ನೀವು ಒಂದಾಗುವಂತ ಮನ ಮಾಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು ಒಂದಾದ್ರೆ ಖಂಡಿತ ಅವರು ಆಡಿದಂತ ಮಾತಿಗೆ ಭಂಗ ಬರುವುದಿಲ್ಲ ಎನ್ನುವಂತ ವಿಶ್ವಾಸ ನನಗಿದೆ.
ಹಾ. ಶುಕ್ರ ನೀತಿ ಮೀರಿದ ಹಾಗಾಗುದಿಲ್ಲ, ಪಾಲಿಸಿದ ಹಾಗೆ ಆಗ್ತದೆ.
ಅವರ ನೀತಿಯೇ ಹೀಗಿದೆ.
ಹಾ ಹಾ.
ಪ್ರಪಂಚದಲ್ಲಿ ಆಡುತ್ತಾರೆ, ಒಂದು ಮದುವೆಯನ್ನ ಮಾಡಬೇಕು ಅಂತಾದ್ರೆ ಸಾವಿರ ಸುಳ್ಳು ಹೇಳಿದ್ರು ದೋಷ ಇಲ್ಲ ಎನ್ನುವಂತ ಮಾತಿದೆ.
ಹಾ. ಹೌದೌದು.
ಅಂತೆಯೇ ಶುಕ್ರ ನೀತಿ ಈ ಬಗೆಯಲ್ಲಿ ಸಾರಿದೆ.
ಹಾ.
ಆದ್ದರಿಂದ ಗುರುಗಳ ಆ ನೀತಿಯನ್ನೇ ಎಂದೇ ಭಾವಿಸಿ ನಾವಿಬ್ರು ಒಂದಾಗೋಣ.
ಹಾ. ನೀನ್ ಇಷ್ಟು ಧೈರ್ಯ ಕೊಟ್ರೆ ಮತ್ತೆ ನಿನ್ನನ್ನ ತಿರಸ್ಕರಿಸುವ ಪ್ರಶ್ನೆಯೇ ಇಲ್ಲ.
ಆ ಆ ಹ್ಮ್.
ತಡೆ ಯಾಕೆ? ಬಾ ಹಾಗೆ ಹೀಗೆ.